ಕಾಲ ನೀವು ಒಳಗಡೆ ಇದ್ರಿ, ಏನೇನ್ ಪರಿಶೀಲನೆ ಮಾಡಿದ್ರಿ?
ಪರಿಶೀಲನೆ ಅಲ್ಲ, ಇದು ನಾರ್ಮಲ್ ರೊಟೀನ್. ಇದು ನಾರ್ಮಲ್ ರೊಟೀನ್. ನಾವು ಮತ್ತೆ ಜೈಲ್ ಸೂಪರಿಂಟೆಂಡೆಂಟ್ ಮತ್ತೆ ವಿತ್ ಸ್ಟಾಫ್ ಎಲ್ಲ ಡಿಸ್ಕಷನ್ ಮಾಮೂಲಿ, ಇದು ರೊಟೀನ್ ವರ್ಕ್ ಮಾಡ್ತಾ ಇರೋದಷ್ಟೇ ಇದು, ಆಯ್ತಲ್ಲ, ಬೇರೆ ಇನ್ನೇನು ಇಲ್ಲ.
ಮೇಡಮ್, ಈಗ ಇವತ್ತು ಒಂದು ಘಟನೆ ಆಗಿರುವಂತದ್ರಿ, ಈಗ ಜೈಲಿಗೆ ಸಂಬಂಧಪಟ್ಟಂಗೆ ಇವತ್ತು ದರ್ಶನ್ ಅವ್ರು ಕರ್ಕೊಂಡ್ ಬರ್ಬೇಕಾದ್ರೆ ಕೈಯಲ್ಲಿ ಕೋಳ ಹಾಕೊಂಡ್ ಬಂದಿದ್ರು, ಅದು ಮುಚ್ಕೊಂಡ್ ಬಂದ್ರು.
ಏನ್ ಘಟನೆ? ಕೋಳ ಇಲ್ಲ, ಸುಳ್ಳು ಅದು. ಕೋಳ ಯಾವುದು ಇಲ್ಲ.
ಯಾಕಂದ್ರೆ ಕೆಲವು ಮಾಧ್ಯಮಗಳು ಕೂಡ ಅದನ್ನು ಬಿತ್ತಾರೆ.
ಇಲ್ಲ ಇಲ್ಲ, ಕೋಳ ಯಾವುದು ಹಾಕೊಂಡ್ ಬಂದಿಲ್ಲ ಅಂತ ಅವಶ್ಯಕತೆನೂ ಇಲ್ಲ. ಕೋಳ ಯಾವ್ದು
ಕೈಗೆ ಯಾಕೆ ಬಟ್ಟೆ ಕಟ್ಟಿದ್ರು ಮೇಡಮ್? ಕೈಗೆ ಯಾಕೆ?
ಕೈಗೆ ಬಟ್ಟೆ ಕಟ್ಕೊಂಡ್ ಬಂದಿದ್ರು,
ಅವ್ರಿಗೇನೋ ಪೇಯ್ನ್ ಏನೋ ಇರ್ಬೇಕು, ಅದಕ್ಕೆ ಅದು ಹಾಕೊಂಡಿರ್ಬೇಕಷ್ಟೇ. ಅದು ಕೋಳ ಅಲ್ಲ, ಅದು
ಮತ್ತೆ ಸ್ಪೆಕ್ಟ್ ಎಲ್ಲವೂ ಹಾಕೊಂಡ್ ಬಂದಿದ್ರು ಮೇಡಮ್, ಕೈಯಲ್ಲಿ ಖಡ್ಗ ಇತ್ತು,
ಸ್ಪೆಕ್ಟ್ ಅಲ್ಲ, ಅದು ಸ್ಪೆಕ್ಟ್ ಇಲ್ಲ, ಅದು ಪವರ್ ಗ್ಲಾಸ್ ಅಂತ ಹೇಳಿದ್ರು. ಪವರ್ ಗ್ಲಾಸು ಅಲೋಡ್ ಇದೆ, ಯಾರಿಗೂ ಇಷ್ಟೇ ಕಣ್ಣು ಏನಾದ್ರು ಪವರ್ ಇದ್ರೆ ಅವ್ರಿಗೆ ಅಲೋಡ್ ಇದೆ. ಆದ್ರೂ ಸಹ ಅದು ಏನು ಗ್ಲಾಸ್ ಇದೆ, ಅದನ್ನ ಅದೆಷ್ಟು ಪವರ್ ಇದೆ ಅಂದ್ಬಿಟ್ಟು ಅದನ್ನ ಚೆಕ್ ಮಾಡ್ತಿ ಡಾಕ್ಟರ್ ಹೇಳ್ತಾರೆ.
ಕೈಯಲ್ಲಿ ಖಡ್ಗದ ವ್ಯವಸ್ಥೆ ಇತ್ತು, ಖಡ್ಗ
ಖಡ್ಗ ಮೇಡಮ್, ಖಡ್ಗ
ಯಾರು
ಸರಿ, ಒಂದ್ ನಿಮಿಷ ತಡಿ.
ಬೇರೆ ಇತ್ತು, ಕೈಯಲ್ಲಿ
ಒಬ್ರೊಬ್ರು
ನೋಡಿ, ಖಡ್ಗ ಬೇರೆ ಹಾಕಿದ್ದಾರೆ.
ಖಡ್ಗ ಬೇರೆ ಇತ್ತು ಮೇಡಮ್. ಅದು ಅವ್ರು ಬಂದಾಗ ಕೈಯಲ್ಲಿ ಖಡ್ಗ ಇತ್ತು, ಆಮೇಲೆ ಈಗೆಲ್ಲ ತೆಗಿಸಿದಾರೆ ಮೇಡಮ್.
ಹಾ, ಇಲ್ಲ, ಅದೆಲ್ಲ ರಿಮೂವ್ ಆಗಿದೆ, ಅದೆಲ್ಲ ರಿಮೂವ್ ಆಗಿದೆ. ಹಾ, ಎಲ್ಲ ರಿಮೂವ್ ಎಲ್ಲ ಈಗಲ್ಲ, ಸರ್ಚ್ ಟೈಮಲ್ಲೇ ರಿಮೂವ್ ಆಗಿದೆ.
ಮೇಡಮ್, ಈಗ ಅಲ್ಲಿ ಹೋದಾಗ ಮೇಡಮ್, ಈಗ ಹೋದಾಗ ಹೆಂಗಿದೆ ಮೇಡಮ್, ಅಲ್ಲಿ ವಾತಾವರಣ ಹೆಂಗಿದೆ ಮೇಡಮ್, ಹೆಂಗಿದ್ದಾರೆ
ಚೆನ್ನಾಗಿದ್ದಾರೆ. ಏನಿದೆ ಹೆಲ್ತ್ ಕಂಡೀಷನ್ ಆಗ್ಲಿಕ್ಕೆ
ಮೇಡಮ್, ಒಂದು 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 ವದಂತಿ ಇದೆ ಮೇಡಮ್, ಅದೇ
ಹೆಂಗಿದ್ದಾರೆ?
ಏನು?
ಅಂದ್ರೆ ಏನೋ ಹೆಲ್ತ್ ಅಲ್ಲಿ ಸ್ವಲ್ಪ ಏನೋ
No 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 no, ಆ ಥರದ್ದು ಯಾವುದೂ ಇಲ್ಲ. ಫಸ್ಟ್ ಕ್ಲಾಸಿಗೆ ಆರಾಮಾಗಿದ್ದಾರೆ.
ಹೆಲ್ತ್ ಚೆಕಪ್ ಮಾಡ್ತಾ ಇದಾರೆ ಅನ್ನೋದು ವದಂತಿ ಎದ್ದಿದೆ ಮೇಡಮ್.
ಹೆಲ್ತ್ ಚೆಕಪ್ ನಾನು ಮಾಡ್ತಿದ್ದೀನಿ, ನಾನು ಪೊಲೀಸ್ ರೀ, ಅದಿಲ್ಲ, ಹೆಲ್ತ್ ಚೆಕಪ್ ಏನೂ ಇಲ್ಲ.
ಅಲ್ಲ ಮೇಡಮ್, ನಿಮ್
ನಾನು ಬ್ಯಾರಕ್ಕೆ ಹೋಗಿಲ್ಲ. ನಾನು ಮೇಡಮ್ ಅವರ ಚೇಂಬರಲ್ಲಿ ಇದ್ದೆ, ಜೈಲ್ ಸೂಪರಿಂಟೆಂಡೆಂಟ್ ಚೇಂಬರಲ್ಲಿ ಇದ್ದೆ, ಅಲ್ಲಿಂದ ಬಂದಿದ್ದೀನಿ ಅಷ್ಟೇ. ಅವೆಲ್ಲ ಯಾವ್ದು ವದಂತಿಗಳು ಇಲ್ಲ, ಎಲ್ಲ ಚೆನ್ನಾಗಿದ್ದಾರೆ.
ಅಲ್ಲ, ಊಟ ಗೀಟ ಏನಾರ ಮಾಡಿದ್ರೆ ಮೇಡಮ್? ಮಧ್ಯಾಹ್ನ ಊಟ ತಗೊಂಡ್ರು ಮಾಡಿಲ್ಲ ಅಂತ, ಅಲ್ಲ ಮಾಡಿಲ್ಲ
ಊಟ ಮಾಮೂಲಿ ಎಲ್ರಿಗೂ ಏನಿರುತ್ತೆ ಅದೇ ಊಟ ಮಾಡಿರ್ತಾರೆ.
ಇವತ್ತು ಈಗ
ಅಂತ ಹೇಳ್ತಾರೆ ಇವತ್ತಿನ ಮೆನು ಅಲ್ಲಿ.
ಇಲ್ಲ ಇಲ್ಲ, ಆ ಥರ ಅದು ನನಗೆ ಇದಿಲ್ಲ, ಗಮನಕ್ಕಿಲ್ಲ. ಆಮೇಲೆ ಆ ಥರದ್ದು ಯಾವುದೂ ಇಲ್ಲ, ಆಯ್ತಲ್ಲ. ಎಲ್ರಿಗೂ ಏನ್ ನಾರ್ಮಲ್ ಫುಡ್ ಇತ್ತು ಅದೇ ಹೋಗಿರುತ್ತೆ, ತಗೊಂಡಿರ್ತಾರೆ ಅಷ್ಟೇ.
ಮೇಡಮ್, ದರ್ಶನ್ ಅವರು ಜೈಲಿಗೆ ಎಂಟ್ರಿ ಆಗ್ತಿದ್ದಂತೆ ಕೆಲವೊಂದಿಷ್ಟು ಅಂದ್ರೆ ಈ ಬಳೆ ಆಗಿರ್ಬೋದು, ದಾರವನ್ನಾಗಿರ್ಬೋದು, ಕೊಳಲಿರ್ತಕ್ಕಂಥ ಸರಗಳನ್ನ ರಿಮೂವ್ ಮಾಡ್ಲಿಕ್ಕೆ ಹಿಂದೇಟ್ ಹಾಕಿದ್ರು.
ಛೇ ಛೇ, ಆ ಥರದ್ದು ಯಾವುದೂ ಇಲ್ಲ. ಆ ಥರ ಹಿಂದೇಟ್ ಹಾಕಿರೋದೆಲ್ಲ ಇಲ್ಲ. ಅದು ಸ್ವಲ್ಪ ಟೈಟ್ ಇತ್ತಲ್ಲ, ಹಂಗಾಗಿ ಅದು ರಿಮೂವ್ ಮಾಡ್ಲಿಕ್ಕೆ ಕಷ್ಟ ಆಯ್ತು ಅಷ್ಟು ಬಿಟ್ರೆ ಹಿಂದೇಟ್ ಹಾಕಿರೋದು ಆ ಥರದ್ದು ಯಾವ್ದು ಇಲ್ಲ.
ಅದು ಬ್ರಾಂಡೆಡ್ ಎಲ್ಲ ಬಟ್ಟೆಗಳನ್ನೆಲ್ಲ ಹಾಕೊಂಡು ಬಂದಿದ್ರು, ಹಾಗಾಗಿ ಅದೊಂದು ವಿವಾದ ಆಗಿತ್ತು.
ಅದಕ್ಕೆ ಹೌದು,
ಇವತ್ತು DIG ಕೂಡ ನೋಟಿಸ್ ಕೊಟ್ಟಿದ್ರು ಮೇಡಮ್, ಕೆಲವೊಂದು ಇವ್ರಿಗೆ ಬೆಳಗಾವಿ
ಹಾ,
ಬೆಂಗಾವಲು ವಾಹನಕ್ಕೆ.
ಆ ಥರ ಇಲ್ಲ.
ಯಾರ್ಯಾರು ನೋಟಿಸ್ ಕೊಟ್ಟಿರೋದು ಮೇಡಮ್?
ಅಲ್ಲ ಅಲ್ಲ, ಮಾಮೂಲಿಯಾಗಿ ನಾನು ಹೇಳ್ತೀನಿ, ಎನಿ ಜೈಲ್, ಇದು ಜನರಲ್ ಮಾಹಿತಿ, ಇದು ದರ್ಶನ್ ಅವ್ರ ಬಗ್ಗೆ ಅಂತ ಅಲ್ಲ ನಾನು ಹೇಳ್ತಾ ಇರೋದು, ಇದು ಜನರಲ್ ಮಾಹಿತಿ. ಇದರಲ್ಲಿ ಕನ್ವಿಕ್ಟ್ಸ್ ಇರ್ತಾರೆ ಪ್ರಿಸನರ್ಸ್ ಅಲ್ಲಿ, ಮತ್ತೆ ಅಂಡರ್ ಟ್ರಯಲ್ ಪ್ರಿಸನರ್ಸ್ ಇರ್ತಾರೆ. ಕನ್ವಿಕ್ಟ್ಸ್ಗಾದ್ರೆ ಬಟ್ಟೆಗಳಲ್ಲಿ ರಿಸ್ಟ್ರಿಕ್ಷನ್ ಇರ್ತದೆ, ವೆರಾಸ್ ಅಂಡರ್ ಟ್ರಯಲ್ ಪ್ರಿಸನರ್ಸ್ಗೆ ಅದಿರಲ್ಲ.
ಮೇಡಮ್, UTP ಅದು ಕೈದಿ ನಂಬರ್ ಏನಿದೆ ಮೇಡಮ್ ಈಗ ಇಲ್ಲಿ ಕೊಡಿ.
ಈ UTP number ಕೊಟ್ಟರು.
ಅದು ಅಫಿಷಿಯಲ್, ಅದು ಮಾಧ್ಯಮದಲ್ಲಿ ಹೇಳುವಂತ ವಿಚಾರ ಅಲ್ಲ ಅದು. ಅದು it's an official matter, I cannot disclose here.
madam, ಇಲ್ಲ, ಜೈಲ್ ರೂಲ್ಸ್ಗಳನ್ನ ಫಾಲೋ ಮಾಡ್ತಿದ್ದಾರೆ ಮೇಡಮ್. ನಂಗೆ ಅದು ಬೇಡ ಇದು ಬೇಡ ಅಂತ ಹೇಳ್ತಿಲ್ಲ.
ಖಂಡಿತ ಯಾರು?
ಅದು
ಹೊಸ ಜೈಲು ಇಲ್ಲಿ ದರ್ಶನ್.
ಹೇಳ್ತಾ ಇದ್ದಾರಾ ಅಥವಾ ಫಾಲೋ ಮಾಡಿ?
ಯಾವ ಥರ ಯಾವುದೂ ಇಲ್ಲ, ಅದೆಲ್ಲ ವದಂತಿ ಅದು. ದಯವಿಟ್ಟು ಅದನ್ನೆಲ್ಲ ನಂಬೇಡಿ.
ಅಲ್ಲ ಅಲ್ಲ.
ಹೌದು, ಜೈಲ್ ರೂಲ್ಸ್ ಫಾಲೋ ಮಾಡ್ಲೇಬೇಕಲ್ಲ, ಮಾಡ್ತಾರೆ, ಅದ್ರಲ್ಲೇನಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.